ನನ್ನ ಫೇವ್ರೆಟ್ ಕೆಫೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಸ್ವಾಮಿ ಇವತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ಮೇಲೆ ವ್ಲಾಗ್ ಮಾಡಿ ಹೇಳ್ತೀನಿ. ಬನ್ನಿ ಹೋಗೋಣ. ಅಲ್ಲಿ ಏನು ಸ್ಪೆಷಲ್ ಇರದೇ ಇರ್ಬೋದು, ಬಟ್ ನನಗೇನೋ ಒಂಥರ ಅಲ್ಲಿ ಹೋದರೆ ಏನೋ ನನ್ನ ಮನೇಲೇ ತಿಂತಾ ಇದ್ದೀನಿ, ನನ್ನ ಮನೇಲೇ ಇದ್ದೀನಿ ಅನ್ನೋ ಥರ ಫೀಲ್ ಬರುತ್ತೆ. ಸೊ ಅದಕ್ಕೋಸ್ಕರ ನಂಗೆ ಅಲ್ಲಿ ತುಂಬ ಇಷ್ಟ. ಹಾಗೆ ನೀರು ದೋಸೆ ನಂಗೆ ತುಂಬ ಇಷ್ಟ. ನನಗೆ ಮಾಡೋಕ್ಕೆ ಬರಲ್ಲ ನೀರು ದೋಸೆ. ಸೊ ಅದು ತವಾ ಎಲ್ಲ ನನ್ನ ಹತ್ರ ಇಲ್ಲ. ಸೊ ಅದಕ್ಕೆ ನನಗೆ ನೀರು ದೋಸೆ ತಿನ್ನಬೇಕು ಅಂತ ಅನ್ನಿಸ್ದಾಗೆಲ್ಲ ನಾನು ಅಲ್ಲಿ ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ವಾತಾವರಣನೂ ಕೂಡ ಹಂಗೆ ಇದೆ. ಏನೋ ಒಂಥರ ಖುಷಿ ನನ್ಗಲ್ಲಿ ಹೋದರೆ. ಅಲ್ಲಿ ಫುಡ್ಡು ಟೇಸ್ಟ್ ಕೂಡ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಇವತ್ತು ನನ್ನ husband ಕರ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲಿಗೆ.
ನನ್ನ ಫೇವ್ರೆಟ್ ಕೆಫೆ ಅಂತ ಹೇಳಿದ್ನಲ್ವ, ಇದೇನೆ. ಯಶವಂತಪುರ ಹತ್ರ ನಿಯರ್ ಇದೆ ರಾಮೇಶ್ವರಂ ಕೆಫೆ. ಸೊ ಇಲ್ಲಿ ಫುಡ್ ಕೂಡ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಇಲ್ಲಿ ಫುಡ್ ಅಂದರೆ ಸಖತ್ ಇಷ್ಟ. ಅದರಲ್ಲೂ ನೀರು ದೋಸೆ ಪುಳಿಯೋಗರೆ ಅಂದರೆ ಮಾತ್ರ ಪಂಚ ಪ್ರಾಣ ನನಗೆ. ಸೊ ನಾನು ಯಾವಾಗ ಹೋದ್ರೂ ಅದನ್ನೇ ಆರ್ಡ್ರ್ ಮಾಡೋದು. ನೀರು ದೋಸೆ ಪುಳಿಯೋಗರೆ ಆರ್ಡ್ರ್ ಮಾಡಿದ್ದೆ. ಹಾಗೆ ನನ್ನ ಮಗಳಿಗೆ ಅಂತ ಹೇಳ್ಬಿಟ್ಟು ಬಟನ್ ಇಡ್ಲಿನ ಆರ್ಡ್ರ್ ಮಾಡಿದ್ದೆ. ಅದು ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟ ಇಡ್ಲಿ, ತುಂಬ ಟೇಸ್ಟಿಯಾಗಿರುತ್ತೆ ಅದನ್ನು ಕೂಡ. ಸೊ ನನಗೆ ಇಡ್ಲಿ ಅಷ್ಟು ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಅವಳು ತಿಂತೀನಿ ಅಂದ್ಲು ಅಂತೇಳಿ ಅವಳಿಗೋಸ್ಕರ ಇಡ್ಲಿನೂ ಕೂಡ ಆರ್ಡ್ರ್ ಮಾಡಿದ್ದೆ. ಹಾಗೆ ನನ್ನ husband ಕೂಡ ನೀರು ದೋಸೆ ತಿಂತೀನಿ ಅಂತ ಹೇಳ್ಬಿಟ್ಟು ಇವತ್ತು ಅವರು ಕೂಡ ನೀರು ದೋಸೆನ ತಿಂದರು. ನಮಗೆ ಇದು ನಾಲ್ಕೂ ಖಾಲಿ ಮಾಡೋಷ್ಟೊತ್ತಿಗೆ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ನನಗಂತೂ ನೀರು ದೋಸೆ ತಿಂದೇನೆ ಸಾಕಾಗೋಯ್ತು. ನನಗೆ ಬೇಡ ಬೇಡ ಅಂತಂದ್ರೂ ನನ್ನ husband ಇಲ್ಲಿ ಹಿಂಸೆ ಮಾಡಿ ತಿನ್ನಿಸ್ತಾ ಇದ್ದಾರೆ. ಸೊ ಮಳೆ ಕೂಡ ಎಷ್ಟು ಬರ್ತಾಯಿದೆ ಗೊತ್ತಾ, ಸಖತ್ತು ಮಳೆ ಬರ್ತಾಯಿದೆ. ನಾವು ನಮ್ಮ ಮನೆಯವರು ಡ್ಯೂಟಿ ಮಾಡೋದ್ರಿಂದ ಹಿಡಿದ್ಬಿಟ್ಟು ಅಲ್ಲಿ ಇದಕ್ಕೆ ಅಂತ ಹೋದ್ವಿ ಕೆಫೆಗೆ. ನಾವು ಒಳಗಡೆ ಹೋದ್ವಿ, ಮಳೆನೂ ಕೂಡ ಫುಲ್ಲು ಜೋರಾಗಿ ಬಂತು. ನಮಗೆ ಮಳೆ ಎಷ್ಟೊತ್ತಿಗೆ ನಿಲ್ಲುತ್ತೋ ಏನೋ, ಯಾವಾಗ ಹೋಗ್ತೀವೋ ಅಂತ ಅನ್ನಂಗೆ ಆಗ್ಬಿಟ್ಟಿತ್ತು. ಸೊ ಅಷ್ಟು ಮಳೆ ಬರ್ತಾಯಿತ್ತು. ನೋಡಿ ತೋರಿಸ್ತೀನಿ, ಇಲ್ಲಿ ಮಳೆ ಬರ್ತಾಯಿದೆ. ಹಂಗೆ ಇಲ್ಲಿ ಇದು ಸಿಟಿ ಸೆಂಟ್ರಲ್ವಾ, ಸೊ ಎಷ್ಟು ಟ್ರಾಫಿಕ್ ಆಗುತ್ತೆ ಅಂದರೆ ತುಂಬ ಟ್ರಾಫಿಕ್ ಇಲ್ಲಿ. ಹಾಗೆ ಇಲ್ಲಿ ಯಾವಾಗ್ಲೂ ಕೆಫೆಲಿ ಎಷ್ಟು ಜನ ಇರ್ತಾರೆ ಅಂತಂದರೆ ತುಂಬ ಜನ ಇರ್ತಾರೆ.
ಜಾತ್ರೆಗಳಲ್ಲಿ ಯಾವಾಗಲೂ ಗಿಜಿ ಗಿಜಿ ಅಂತ ಇರುತ್ತಲ್ಲ, ಸೊ ಆ ರೀತಿ ಇರುತ್ತೆ ಇಲ್ಲಿ ಹೋಟೆಲಲ್ಲಿ. ಜನ ಮಾತ್ರ ತುಂಬ ಜನ ಇರ್ತಾರೆ. ಅಷ್ಟು ಮಳೆ ಇದ್ರೂ ಎಷ್ಟು ಜನ ಇದ್ದರು ಗೊತ್ತಾ, ಬರ್ತಾನೆ ಇದ್ದರು ಹೋಗ್ತಾನೆ ಇದ್ದರು, ಸಖತ್ತು ಜನ ಇದ್ದರು. ಬಟ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ತುಪ್ಪನ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ನನಗಂತೂ ನನ್ನ ಫೇವ್ರೆಟ್ ಇದೆ ಅಂತಲೇ ಹೇಳ್ಬೋದು ಹೋಟೆಲ್ ಅಂತ. ನಾನು ಜಾಸ್ತಿ ಹೊರಗಡೆ ಎಲ್ಲ ಬೇರೆ ಕಡೆ ಎಲ್ಲ ಎಲ್ಲೂ ಹೋಗಲ್ಲ.
ಹೋದರೆ ಹೇಳ್ತೀನಿ, ನನ್ನ husbandಗೆ ಕೇಳ್ತೀನಿ, ಅವ್ರಿಗೆ ಟೈಮ್ ಏನಾದರೂ ಇತ್ತು ಅಂತಂದರೆ ಇಲ್ಲಿಗೆ ಕರ್ಕೊಂಡು ಬರ್ತಾರೆ. ಸೊ ಇವತ್ತು ಕೂಡ ಸ್ವಲ್ಪ ಟೈಮ್ ಇತ್ತು ಅಂತ ಬಂದ್ವಿ. ಸೊ ಅದು ನೋಡಿದ್ರೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಹಾಗೆ ಮಳೆ ಬರ್ತಾ ಇತ್ತಲ್ವ, ಸೊ ನನಗೆ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ನನ್ನ husbandಗೆ 1/2 ಕಾಫಿ ತಗೋ ಅಂತ ಹೇಳ್ಬಿಟ್ಟು, ಅವ್ರು ಕಾಫಿ ಕುಡಿಯಲ್ಲ ಅಲ್ವಾ, ಸೊ ನನಗೋಸ್ಕರ ಕುಡಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಇಲ್ಲಿ ಸ್ವಲ್ಪ ಕಾಫಿ ಕೊಟ್ಟೆ. ನನ್ನ ಮಗಳು ನಾವು ಕುಡಿಯೋದು ನೋಡಿ ಅವಳು ನನಗೂ ಬೇಕು ಅಂತಂದ್ಲು. ಸೊ ಅವಳು ಸ್ವಲ್ಪ ಕುಡಿದ್ಲು ಅಷ್ಟೇ. ಸೊ ಕಾಫಿ ಕುಡಿತಾ ಇದ್ವಿ. ನೋಡಿ ಮಳೆ ಎಷ್ಟು ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ನಾವು ಡಿನ್ನರ್ ಮುಗಿಸ್ಕೊಂಡು ಕಾಫಿನೂ ಕೂಡ ಕುಡಿದ್ವಿ. ಕುಡಿದು ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಕೂಡ ವೆಯ್ಟ್ ಮಾಡಿದ್ವಿ. ಸೊ ಹಂಗಾದ್ರೂ ಮಳೆ ಇನ್ನೂ ನಿಂತಿರಲಿಲ್ಲ, ತುಂಬ ಮಳೆ ಬರ್ತಾಯಿತ್ತು. ಸೊ ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ವೆಯ್ಟ್ ಮಾಡಿದ್ವಿ ಮಳೆ ನಿಲ್ಲೋವರೆಗೂ. ಆಮೇಲೆ ನಿಂತ ಮೇಲೆ ಬಂದ್ವಿ. ಸೊ ಮನೆಗೆ ಬರೋ ಅಷ್ಟೊತ್ತಿಗೆ ನಾವು ಆಲ್ರೆಡಿ 9 ಓ ಕ್ಲಾಕ್ ಆಗಿಬಿಟ್ಟಿತ್ತು.
ಟೈಮ್ 9 ಗಂಟೆ, ನಾವು ಬರೋಕ್ಕೆ ಇಷ್ಟೊತ್ತಾಯಿತು. ಫುಲ್ಲು ಮಳೆ, ಜೋರು ಮಳೆ ಬರ್ತಾಯಿತ್ತು. ಮಳೆ ನಿಂತ ಮೇಲೆ ಬಂದಿದ್ದಾಯಿತು. ಹೋಗ್ಬೇಕಾದ್ರೆ ಎಷ್ಟು ಖುಷಿ ಖುಷಿಯಾಗಿ ಹೋಗ್ತೀವಿ, ಬರೋಷ್ಟರಲ್ಲಿ ಸಾಕಪ್ಪ ಅನ್ನೋಂಗೆ ಹೋಗಿರುತ್ತೆ. ಹೋಗೋದು ಬೇಡ ಇನ್ನೊಂದ್ಸಲ ಅಂತ ಅನ್ಸ್ಬಿಡುತ್ತೆ.